ಬಾಬಾ ನಮಗೆ ಹರುಷ ತಂದಿದೆ. ನಿಮ್ಮ ಸ್ಮರಣೆ ಬಾಬಾ ನಮಗೆ ಹರುಷ ತಂದಿದೆ. ಸತ್ಯ ಪ್ರೇಮವ ಇಂದು ನಾನು ಪಡೆದೆನು, ಸತ್ಯ ಪ್ರೇಮವ ಇಂದು ನಾನು ಪಡೆದೆನು. ಅಂದೇ ಮರೆತೆನು ಜಗದ ಬಂಧನವನು ಬಾಬಾ, ಅಂದೇ ಮರೆತೆನು ಜಗದ ಬಂಧನವನು. ಜ್ಞಾನ ಯೋಗದಿಂದ ಬಾಬಾ ಶಕ್ತಿಯ ಪಡೆದೆನು, ಜ್ಞಾನ ಯೋಗದಿಂದ ಬಾಬಾ ಶಕ್ತಿಯ ಪಡೆದೆನು. ನಿಮ್ಮ ಸ್ಮರಣೆ ಬಾಬಾ ನಮಗೆ ಸಂತಸ ತಂದಿದೆ. ಮನ ಅರಳಿದೆ ಬಾಬಾ, ತನು ನಗುತ್ತಿದೆ. ಮನ ಅರಳಿದೆ ಬಾಬಾ, ತನು ನಗುತ್ತಿದೆ. ನಿಮ್ಮ ಸ್ಮರಣೆ ಬಾಬಾ ನಮಗೆ ಹರುಷ ತಂದಿದೆ. ನಿಮ್ಮ ಸ್ಮರಣೆ ಬಾಬಾ ನಮಗೆ ಹರುಷ ತಂದಿದೆ. ಕರ್ಣಗಳಲ್ಲಿ ಮೊಳಗುತ್ತಲಿಹುದು, ಕರ್ಣಗಳಲ್ಲಿ ಮೊಳಗುತ್ತಲಿಹುದು ನಿಮ್ಮಯ ಮುರಳಿ, ಶ್ರೇಷ್ಠರ ಮಾಡುವ ಶ್ರೀಮತವೇ ಕಲ್ಯಾಣ ಕಾರ್ಯ, ಶ್ರೇಷ್ಠರ ಮಾಡುವ ಶ್ರೀಮತವೇ ಕಲ್ಯಾಣ ಕಾರ್ಯ. ನಿಮ್ಮ ನೋಡಿ ಬಾಬಾ ನಮ್ಮ ಮನ ನಲಿಯುತ್ತಿದೆ, ನಿಮ್ಮ ನೋಡಿ ಬಾಬಾ ನಮ್ಮ ಮನ ನಲಿಯುತ್ತಿದೆ. ನಿಮ್ಮ ಸ್ಮರಣೆ ಬಾಬಾ ನಮಗೆ ಆನಂದ ತಂದಿದೆ. ಮನ ಅರಳಿದೆ ಬಾಬಾ, ತನು ನಗುತ್ತಿದೆ. ಮನ ಅರಳಿದೆ ಬಾಬಾ, ತನು ನಗುತ್ತಿದೆ. ನಿಮ್ಮ ಸ್ಮರಣೆ ಬಾಬಾ ನಮಗೆ ಹರುಷ ತಂದಿದೆ. ನಿಮ್ಮ ಸ್ಮರಣೆ ಬಾಬಾ ನಮಗೆ ಹರುಷ ತಂದಿದೆ. ಚಮತ್ಕಾರ ಮಾಡಿ ಮನದಲ್ಲಿ ನೀನು ನೆಲೆಸಿದೆ ಬಾಬಾ, ಚಮತ್ಕಾರ ಮಾಡಿ ಮನದಲ್ಲಿ ನೀನು ನೆಲೆಸಿದೆ ಬಾಬಾ. ಅತೀಂದ್ರಿಯ ಸುಖದಲ್ಲಿ ಮನ ಮುಳುಗಿ ತೇಲಾಡಿದೆ ಬಾಬಾ, ಅತೀಂದ್ರಿಯ ಸುಖದಲ್ಲಿ ಮನ ಮುಳುಗಿ ತೇಲಾಡಿದೆ ಬಾಬಾ. ನಿಮ್ಮ ನೋಡಿ ಬಾಬಾ ನಮ್ಮ ಮನ ನಲಿಯುತ್ತಿದೆ, ನಿಮ್ಮ ಸ್ಮರಣೆ ಬಾಬಾ ನಮಗೆ ಆನಂದ ತಂದಿದೆ. ಮನ ಅರಳಿದೆ ಬಾಬಾ, ತನು ನಗುತ್ತಿದೆ. ಮನ ಅರಳಿದೆ ಬಾಬಾ, ತನು ನಗುತ್ತಿದೆ. ನಿಮ್ಮ ಸ್ಮರಣೆ ಬಾಬಾ ನಮಗೆ ಹರುಷ ತಂದಿದೆ. ನಿಮ್ಮ ಸ್ಮರಣೆ ಬಾಬಾ ನಮಗೆ ಹರುಷ ತಂದಿದೆ.